ಎಲ್ಲ ಫ್ಯಾಮಿಲಿ ಎಲ್ಲರೂ ತಿರ್ಗ್ಯಾಡಕ್ ಮಾಡ್ಕೊ ಹೋಗೋ ಸಲುವಾಗಿ ಒಂದು ಕಾರ್ ಗಾಡಿ ತಗೋಬೇಕಂತ Dream ಐತ್ರಿ. ಗೌಡ್ರ, ನಿಮ್ದೇನ್ Dream ಐತ್ರಿ ಈಗ ಕರೆಂಟ್? ಇವತ್ತಿನ ವಿಡಿಯೋ ನಾವು ಒಂದು ಸ್ಪೆಷಲ್ ಚಾಲೆಂಜ್ ತಗೊಂಡ್ರಿ. ಅದಕ್ಕೆ ಎಲ್ಲರೂ ವಿಡಿಯೋ ಎಂಡ್ ತನ ನೋಡ್ರಿ. 2019ರಾಗ ಹೊಳಿ ಬಂದೈತ್ ನೋಡ್ರಿ. ಅದ್ರ ಇಲ್ಲದ್ರ ನಮ್ಮ ಮನಿ ಇಲ್ಲದ್ರ ಬಿದ್ದಿತ್ರಿ. ಅದಾಗಣ ಇಲ್ಲದ್ರ ನಮ್ಮ ಮನೆಯವ್ರು ಎಲ್ಲರೂ ಏನ್ ಪ್ಲಾನ್ ಐತಲ್ರಿ, ಮೊದ್ಲು ಇಲ್ದ್ರ ಹೊಸ ಮನಿ ಕಟ್ಟಬೇಕು ಅಂತಂದ. ಇವಾಗ ಇಲ್ದ್ರ ಮನಿ ಕಟ್ಕೋರಿ ನಿಮ್ಮ ಆಶೀರ್ವಾದ, ಪಪ್ಪನ ಆಶೀರ್ವಾದಲ್ಲೇ. ಗೌಡ್ರ, ನಿಮ್ದೇನ್ Dream ಐತ್ರಿ ಈಗ ಕರೆಂಟ?
ಈಗ ನೀವು ವಿಡಿಯೋ ಮಾಡ್ಲಕ್ಕ ಗಾಡಿ ಇಲ್ಲ, ಕಡೆ ಕಡೆ ಹೊಲಕ್ಕೆ ಒಂದ ಗಾಡಿ ಐತಿ ನಮಗೆ.
ಹಾ ರೀ.
ಒಂದು ನಿಂಗೆ ಯಾವ್ದು ಬೇಕಂತ ಅದೊಂದು ಗಾಡಿ ತಗೋ.
ಅದಾಗಣ ರೀ.
ಅದಾಗ ನಾ ಇನ್ನೊಂದು ಮತ್ತೊಂದು ವರ್ಷ ಹೋಗೋಣ. ಇನ್ನೀಗ ತಗೊಂಡು ನಂಗೊಂದು ಬುಲೆಟ್ ತೊಗೊಂಡು ನನ್ನ ಒಂದು ಹೌಸ್ ಐತಿ.
ಬುಲೆಟ್ ತಗೊಂಡ್ರ. ನಮ್ಮ ಅವ್ವ ಅಂದಿಲ್ಲದ್ರ Dream ಯಾವ ಗಾಡಿ, ಕಾರ್ ಗಾಡಿ ತಗೋಬೇಕಂತ Dream ಐತಲ್ಲ?
ಕಾರ್ ಗಾಡಿ ತಗೊಂಡ್.
ಒಂದ್ ಕಾರ್ ಗಾಡಿ, ಎಲ್ಲ ಫ್ಯಾಮಿಲಿ ಎಲ್ಲರೂ ತಿರ್ಗ್ಯಾಡಕ್ ಮಾಡ್ಕೊ ಹೋಗೋ ಸಲುವಾಗಿ ಒಂದ್ ಕಾರ್ ಗಾಡಿ ತಗೋಬೇಕಂತ Dream ಐತ್ರಿ. ಎಲ್ಲಾ ಕ್ರಿಯೇಟರ್ಗಳು ಇಲ್ಲದ್ರ ಒಂದ್ ಚಾಲೆಂಜ್ ತಗೋರಿ. ಏನಂದ್ರ ಒಂದ್ ವರ್ಷ ಇಲ್ಲದ್ರ 1 ಕೋಟಿ ರೂಪಾಯಿ ಉಡ್ಸ್ಬೇಕಂತ ಎಲ್ಲ ಚಾಲೆಂಜ್ ತಗೋರಿ. ಅದೇ ತರ ನಾವ್ ಇಲ್ಲದ್ರ ರೀ ಒಂದ್ ಚಾಲೆಂಜ್ ತಗೊಂಡ್ರಿ. ಏನಂದ್ರ ಮುಂದಿನ ವರ್ಷ ದೀಪಾವಳಿ ತನಕ ರೀ ನಮ್ಮ ಮಮ್ಮಿ ಪಪ್ಪಂದ Dream Complete ಮಾಡ್ರಿ ಅಂತಾರೆ. Dream ಏನನ್ನಲ್ರಿ ಇದು ಹೇಳ್ರಿ ಮಮ್ಮಿ ರೀ. ಪಪ್ಪಂದ ಇಲ್ಲದ್ರ ರೀ ಬುಲೆಟ್ ತಗೋಬೇಕಂತ Dream ಐತ್ರಿ. ಮಮ್ಮಿ ಇಲ್ಲದ್ರ ಕಾರ್ ಗಾಡಿ ತಗೋಬೇಕಂತ Dream ಐತಿ. ಅದ್ರ ಮುಂದಿನ ವರ್ಷ ದೀಪಾವಳಿ ಕಂಪ್ಲೀಟ್ ಮಾಡ್ರಿ. ಮತ್ತೆ ನಮ್ಮದಸ್ಕೋ ಇವಾಗ ಬೈಕ್ ಬರ್ಕಿತ್ರಿ, ಇನ್ನೊಂದು 15-20 ದಿನದಾಗ ಬರ್ತೈತಿ ನೋಡೋರ್ದು. ರಾಧೆ ರಾಧೆ.